ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಂದೀವ್ರಿ ಜಾಲಿವುಡ್ ಜಾಲಿವುಡ್ ಅಂತ ನೋಡ್ಬೋದ್ರಿ. ಇದು ಹಿಂಗೈತಿ ಎಂಟ್ರೆನ್ಸ್ ಜಾಲಿವುಡ್. ಇಲ್ಲಿ ಎಲ್ಲಾರು ಫೋಟೋ ತಕೊಳಕತ್ತಾರ. ಸೊ ಇವರಿಬ್ರು ನಮ್ಮ ಫ್ರೆಂಡ್ಸ್.
ಬರ್ರಪ್ಪ ಒಳಗೆ ಹೋಗೋಣಂತ. ಎಂಟ್ರೆನ್ಸ್ ಇದು.
ನೋಡ್ಬೋದ್ರಿ, ಇದು ಎಂಟ್ರೆನ್ಸ್. ನೋಡ್ರಿ ಹೆಂಗದಾರ ಚಸ್ಮಾ ಹಾಕೊಂಡ್ ಅಣ್ಣ ಸೂಪರ್ ಮ್ಯಾನ್ ಗತೆ.
ಬರ್ರಿ ಈಗ ಒಳಗೆ ಹೋಗೋಣಂತ. ನೋಡ್ಬೋದ್ರಿ, ಇಲ್ಲೇ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಡಯಾಗ್ರಾಮ್ ಐತಿ, ಅಂದ್ರ ಚಿತ್ರ ಬಿಡಿಸ್ಯಾರು. ಮ್ಯಾಗ ರಾಕಿ ಬಾಯ್, ರಾಕಿಂಗ್ ಸ್ಟಾರ್ ಯಶ್ ಅವ್ರು ಇದ್ದಾರೆ. ನೋಡ್ಬೋದ್ರಿ, ಎಲ್ಲಾ ಕಲಾವಿದರ ಪೇಂಟಿಂಗ್ಸ್ ಎಲ್ಲ ಇಲ್ಲಿ ಮಾಡಿದಾರ, ಮಸ್ತ್ ಮಸ್ತಾಗಿ ಮಾಡಿದಾರ. ನೋಡೋಣ ಬರ್ರಿ, ಹಂಗ ಭಾಳ ಅದಾವ ಇಲ್ಲಿ. ಇಲ್ಲಿ ಟಾಮ್ ಅಂಡ್ ಜೆರ್ರಿ ಐತಿ, ಪಾಂಡ ಐತಿ, ಹ್ಯಾರಿ ಪಾಟರ್ ಅದಾರು. ನೋಡ್ಬೋದ್ರಿ ನೀವು, ಮಸ್ತ್ ಮಸ್ತ್ ಅದಾವು. ನಡ್ರಿ ಹಂಗ ಮುಂದೆ ಹೋಗೋಣಂತ. ನೋಡ್ರಿ, ಇಲ್ಲಿ ನಮ್ಮ ಶಿವಣ್ಣ ಅವರಿದ್ದಾರೆ, ಉಪೇಂದ್ರ ಅವರಿದ್ದಾರೆ.
Avengers, Superman, Batman, Terminator. ನಮ್ ಗ್ಯಾಂಗ್ ರೀ ಇದು. ಏ ಎಲ್ಲಾರು ಹಾಯ್ ಹೇಳ್ರಿಪ್ಪ ಈ ಕಡೆ.
ಇಲ್ಲಿ ನೋಡ್ರಿ, ನಮ್ಮ ಸೂಪರ್ ಸ್ಟಾರ್ ರಜನಿ ಸರ್ ಇದ್ದಾರೆ, ನೋಡ್ಬೋದು. ಅವ್ರ ಪಕ್ಕ ತಳಪತಿ ವಿಜಯ್ ಅವ್ರ ಫೋಟೋ ಕೂಡ ಇದೆ ನೋಡ್ರಿ. ಇಲ್ಲಿ ಕೂಡ ಇದ್ದಾರೆ ಎಲ್ಲ ಕಲಾವಿದರು, ಎಲ್ಲ ಭಾಷೆಗಳ ಕಲಾವಿದರು ಕೂಡ ಇದರಲ್ಲಿ ಇದ್ದಾರೆ, ನೋಡ್ಬೋದ್ರಿ ನೀವು.
ಹಿಂಗೈತ್ ನೋಡ್ರಿ ಇಲ್ಲಿ. ಇದು ನೋಡ್ರಿ ಜಾಲಿ ಲೀಸಿಯಸ್ ಕ್ಯಾಂಡಿ ವರ್ಲ್ಡ್ ಅಂತ ನೋಡ್ರಿ. ಗಿಡದಾಗ ಜೋತ್ ಬಿದ್ದಾವ ಕ್ಯಾಂಡಿ, ಲಾಲಿಪಾಪ್ ಅಂತೀವಲ್ಲ ನಾವು. ಹೇ ಹೇ ಇಲ್ಲಿ ಕ್ರಿಶ್ ಅದಾನ ಬರ್ರಿ, ಇಲ್ಲಿ ತೋರಿಸ್ತೇನೆ. ಹೇ ನಮ್ಮ ಹುಲಿ ಟಾಣ Appu sir, Appu sir and Shahrukh Khan Bhai, ಹಾ ಕ್ರಿಶ್ ಬಾಯ್.
ಅಲ್ಲಿ ನಮ್ಮ ಫ್ರೆಂಡ್ ಫೋಟೋ ಹೊಡ್ಯಾತಿದ್ರೆ ಅದಕ್ಕೆ ವಿಡಿಯೋ ಸ್ಟಾಪ್ ಮಾಡಿದೆ. ಲಕಾಸ ಡ ಪಪ್ಪಲ್ ಮನಿ ಎಷ್ಟ್ ಅವ್ರು ಕೂಡ ಅದಾರ ನೋಡ್ರಿ.
ಮ್ಯಾಗ ಗೇಮ್ ಆಫ್ ಥ್ರೋನ್ಸ್. ಡಿಂಟಿ ಡಿಂಟಿ ಡಿಡಿ ಡಿಂಟಿ ಡಿಂಟಿ ಡಿ ಸಲ್ಲು ಬಾಯ್ ಸಲ್ಲು ಬಾಯ್. ಟೈಟಾನಿಕ್ ಮುಚ್ಚೇತ್ರಿ ಅಯ್ಯೋ.
ನೆಕ್ಸ್ಟ್ ಅಲ್ಲಿ ಆರ್ಚರಿ ಮತ್ತು ಶೂಟಿಂಗ್ ಗೇಮ್ಸ್ ಇದ್ದು ರೀ, ಅವು ಆಡಿದ್ದೀವಿ. ಅದು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಂತ. ಬಾಯ್.